ಕಿರಿಕ್ ಕೀರ್ತಿ ಅವರೇ, ಎಷ್ಟು ಬಂತು ಪೇಮೆಂಟು? ಇದು ನಾನು ಕೇಳ್ತಾ ಇಲ್ಲ, ಕಮೆಂಟ್ ಸೆಕ್ಷನ್ ಜನ ಕೇಳಿದ್ದು. ಧರ್ಮರಕ್ಷಕರೇ, ಎಷ್ಟು ಬಂತು ಪೇಮೆಂಟು? ಶಿವತಾಂಡವ ವರ್ಸಸ್ ರುದ್ರತಾಂಡವ, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಆಯ್ಕೆ ನಿಮ್ದು. ಕಿರಿಕ್ ಕೀರ್ತಿಯವರು ಗಿರೀಶ್ ಮಟ್ಟಣ್ಣವ್ರಿಗೆ ಹೇಳ್ತಾ ಇದ್ದಾರೆ, ಗಿರೀಶ್ ಮಟ್ಟಣ್ಣವ್ರೆ, ನೀವ್ ಹೇಳ್ದಾಗೆ ಬಂಗ್ಲಗುಡ್ಡದಲ್ಲಿದ್ದಂಥ ಅಸ್ಥಿ ಪಂಜರಗಳ ಬುರುಡೆಗಳನ್ನ ಯಾಕೆ ಹಂದಿಗಳು ಹೈನಗಳು ಬಂದು ಎತ್ಕೊಂಡು ಹೋಗ್ಲಿಲ್ಲ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಕಲಿ ಹೋರಾಟಗಾರರಿಗೋ ಅಥವಾ ನಕಲಿ ಧರ್ಮ ರಕ್ಷಕರಿಗೋ? ಇದು ನನ್ನ ಕ್ವಶನ್ ಅಲ್ಲ, ಕಮೆಂಟ್ ಸೆಕ್ಷನ್ ನನ್ನೂ ನಂಬೇಡಿ, ಬುರುಡೆ ಗ್ಯಾಂಗ್ನು ನಂಬೇಡಿ ಅಂತ ಸ್ವತಃ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾ ಇದ್ದಾರೆ. ಇದು ಯಾವ ಸೀಮೆ ಲಾಜಿಕ್ ಹೇಳ್ತಾ ಇದೀನಿ ಕೇಳಿ, ಮಬ್ಬುಗಳಾಗ್ಬೇಡಿ ದಯವಿಟ್ಟು. ಯಾರ್ಯಾರು ಹೇಳಿದ್ದು ನಂಬಕ್ ಹೋಗ್ಬೇಡಿ. ಇನ್ನು ಮುಂದೆ ನೀವು ಸಮೀರ್ AI ವಿಡಿಯೋನ ನಂಬಿಕೊಂಡು ವಿಡಿಯೋ ಮಾಡೋಂಥ ಜನಗಳ ವಿಡಿಯೋಗಳನ್ನ ಅಥವಾ ಅವರ ಮಾತುಗಳನ್ನ ಸಪೋರ್ಟ್ ಮಾಡಿ ನೋಡಕ್ ಹೋಗ್ಬೇಡಿ, ಅಂಥವ್ರನ್ನ ಬ್ಲಾಕ್ ಮಾಡಿ ಅಂತ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾರೆ. ಮಾಡ್ಬೇಡಿ, ಇದನ್ನ ಮಾಡಬೇಡಿ, ಅವ್ರನ್ನ ನಂಬೇಡಿ, ಇವ್ರನ್ನ ನಂಬೇಡಿ, ಬೇಡ, ನ್ಯಾಯ ಕೊಡ್ಸಿ. ಇವ್ರು ಹೇಳ್ತಾ ಇದಾರೆ ಸ್ಕೂಲ್ ಸರಿ ಇಲ್ಲ ಅಂತ, ಇವ್ರು ಹೇಳ್ತಾ ಇದಾರೆ ಟೀಚರ್ ಸರಿ ಇಲ್ಲ ಅಂತ. ಯಾರನ್ನ ನಂಬಬೇಕು? ಎಲ್ಲಿದ್ದೀರಾ ಧರ್ಮರಕ್ಷಕರೇ, ಎಲ್ಲಿದ್ದೀರಾ ಬುರುಡೆ ಗ್ಯಾಂಗ್? ಬನ್ನಿ ಸ್ವಲ್ಪ ಮಾತಾಡಿ. ಈ ಗಿರೀಶ್ ಮಟ್ಟಣ್ಣವ್ರು ಮಾಡಿದ ತಪ್ಪೇನ್ ಗೊತ್ತಾ? ಗಿರೀಶ್ ಮಟ್ಟಣ್ಣವ್ರೆ, ಹಾಗಾದ್ರೆ ಈಗ ಬಂಗ್ಲೆಗುಡ್ಡಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳನ್ನ ಯಾಕೆ ಐನಗಳು ಹಂದಿಗಳು ಬಂದು ಎತ್ಕೊಂಡು ಹೋಗ್ಲಿಲ್ಲ ಅಂತ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾ ಇದ್ದಾರೆ. ಉತ್ತರ ಕೊಡಿ. ಪೇಮೆಂಟ್ ಆಗಿದೆ ಅಂತ ಈ ಗ್ಯಾಂಗ್ ಹೇಳುತ್ತೆ, ಈ ಗ್ಯಾಂಗ್ ಪೇಮೆಂಟ್ ಆಗಿದೆ ಅಂತ ಈ ಗ್ಯಾಂಗ್ ಹೇಳುತ್ತೆ. ಈಗ ಯಾರನ್ನ ನಂಬಬೇಕು? ಬಂಗ್ಲೆಗುಡ್ಡಲ್ಲಿ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರಗಳನ್ನ ಇಟ್ಕೊಂಡು ಯಾರಾದ್ರೂ ದೊಡ್ಡ ವ್ಯಕ್ತಿಗಳನ್ನ ಆರೋಪಿ ಅಂತಂದು ಹೇಳಿ ಅರೆಸ್ಟ್ ಮಾಡುವಂತ ಚಾನ್ಸಸ್ ಇದೆನಾ? ದೇವರಾಣೆಗೂ ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, RVK ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋ ಯಾವ ಒಂದು ಗ್ಯಾಂಗಿಗೂ ಸಂಬಂಧಪಟ್ಟಿದ್ದಲ್ಲ. ಏನಿದು ಯಾವ ಗ್ಯಾಂಗಿಗೂ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳ್ತಾ ಇದ್ದಾನೆ? ಏನಾಯ್ತು ಇವನಿಗೆ? ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ವಿಚಾರದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ, ಸೌಜನ್ಯ ಪ್ರಕರಣದಲ್ಲಿ, ಮೊದಲನೇದಾಗಿ ಅದು ಸೌಜನ್ಯ ಪ್ರಕರಣ, ಅದಾದ ಮೇಲೆ ಅದು ಧರ್ಮಸ್ಥಳ ಪ್ರಕರಣ ಅಂತ ಅನ್ಸ್ಕೊಳ್ಳುತ್ತೆ. ಈ ಒಂದು ಪ್ರಕರಣ ಚಿನ್ನಯ್ಯ ಅನ್ನೋ ಒಬ್ಬ ವ್ಯಕ್ತಿ ಎಂಟ್ರಾದ ಮೇಲೆ ಸ್ಪ್ಲಿಟ್ ಆಗ್ತಾ ಹೋಗುತ್ತೆ. ಎಸ್ಪೆಷಲಿ ಅದು ಸ್ಪ್ಲಿಟ್ ಆಗಿದ್ದು ಸಮೀರ್ AI video ಬಂದ ಮೇಲೆ. ಸಮೀರ್ AI video ಬಂದ ಮೇಲೆ ಡಿವೈಡ್ ಆಗ್ತಾ ಹೋಗುತ್ತೆ. ಇದೊಂದು ತಂಡ ಅಂತೆ, ಇದೊಂದು ಬ್ಯಾಚ್ ಅಂತೆ ಅಂತಂದೇಳಿ. ಯಾವುದೇ ಒಂದು ಹೋರಾಟದಲ್ಲೂ ಕೂಡ ಒಂದೇ ಒಂದು ತಂಡ ಇರೋದಿಲ್ಲ, ಅಪೋಸಿಟ್ ಎರಡು ತಂಡಗಳಿದ್ದೇ ಇರುತ್ತೆ. ಇವರು ಕಿತ್ತಾಡ್ತಾರೆ, ಇವರು ಕಿತ್ತಾಡ್ತಾರೆ, ಇವರು ಬಾಲ್ ಎಸೀತಾರೆ, ಅವರು ಬ್ಯಾಟ್ ಹಿಡಿತಾರೆ, ಇದು ನಡೀತಾ ಇರುತ್ತೆ. ಸೊ ಅದೇ ಒಂದು ಕೇಸ್ ಇದು, ಈ ಒಂದು ಕೇಸಲ್ಲಿ ಆಗಿರೋದು. ಸಮೀರ್ AI video ಬಿಟ್ಟದ ಮೇಲೆ ನೆಕ್ಸ್ಟ್ ಒಂದು ಗ್ಯಾಂಗ್ ಉಟ್ಕೊಳ್ಳುತ್ತೆ, ನಾವು ದೇವಸ್ಥಾನದ ಪರವಾಗಿ ನಿಂತ್ಕೊಂತೀವಿ, ನಮ್ಮ ದೇವರಿಗೆ ನಮ್ಮ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇದೆ, ನಾವು ಹಿಂದೂ ಹೋರಾಟಗಾರರು ಅಂತ ಒಂದು ಬ್ಯಾಚ್ ಬರುತ್ತೆ. ಸರಿ, ಒಳ್ಳೆ ವಿಚಾರ, ನಿಂತ್ಕೊಳ್ಳಿ, ತಪ್ಪಿಲ್ಲ. ಆದರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಜನ ಮಾತಾಡ್ಕೊಂಡಿದ್ದು, ನೀವುಗಳು ಬಂದು ನಿಂತ್ಕೊಂಡಂಥ ಉದ್ದೇಶ ಏನೋ ಸರಿ, ಆದರೆ ಸಮೀರ್ ಮಾಡಿದಂಥ ವಿಡಿಯೋದಲ್ಲಿ ಫಸ್ಟ್ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದೊಂದಿತ್ತು, ಒಪ್ಕೊಳ್ಳೋಣ. ಸೊ ಅಲ್ಲಿ ಯಾಕೆ ತಪ್ಪು ಹುಡುಕಿದ್ರಿ ಅಂತ ಸಾಕಷ್ಟು ಜನ ಆ ಟೈಮಲ್ಲೆಲ್ಲ ಕಮೆಂಟಲ್ಲಿ ಕೇಳಿದ್ರು. ಓಕೆ, ಅದನ್ನು ಅವತ್ತಿಂದ ಅವತ್ತಿಗೆ ಬಿಟ್ಬಿಡೋಣ. ಇವಾಗ ನಿನ್ನೆ ನಡೆದಂಥ ವಿಚಾರಕ್ಕೆ ಬರೋಣ. ಈಗ ಬಂಗ್ಲೆಗುಡ್ಡ ಅನ್ನೋ ಒಂದು ಜಾಗದಲ್ಲಿ 13 ಎಕರೆ ವಿಸ್ತಾರ ಇರ್ತಕ್ಕಂಥ ಒಂದು ಜಾಗ ಬಂಗ್ಲೆಗುಡ್ಡ. ಅದು ಆಲ್ಮೋಸ್ಟ್ ಒಂದು ಫಾರೆಸ್ಟ್ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ತಗೋಬೋದು. ಅಲ್ಲಿ ಅರಣ್ಯ ಅಧಿಕಾರಿಗಳು ಅಂತ ಏನಿರ್ತಾರೆ ಅವರೆಲ್ಲ ಕಾವಲಿಗಿರ್ತಾರೆ, ಅವರ ಪರ್ಮಿಷನ್ ಇಲ್ಲದೆ ಏನೂ ಕೂಡ ಮಾಡಂಗಿಲ್ಲ. ಸೊ ಅಂಥ ಜಾಗದಲ್ಲಿ 5 + 2 7, 7 ಅಸ್ಥಿ ಪಂಜರಗಳು ಸಿಗ್ತವೆ. ಸಿಕ್ಕದ ಮೇಲೆ ಸಾಕಷ್ಟು ಜನ ಅನ್ಕೊಂಡಿದ್ದು ಇನ್ನ ಕತೆ ಮುಗ್ದೋಯ್ತು, ಈಗ ಆರೋಪಿಗಳಂತ ಯಾರು ತೋರಿಸ್ಕೋಬೋದು, ಇವ್ರನ್ನ ಅರೆಸ್ಟ್ ಮಾಡ್ತಾರೆ, ಇವ್ರನ್ನ ಅರೆಸ್ಟ್ ಮಾಡ್ತಾರೆ, ಇವ್ರ ಕತೆ ಮುಗೀತು, ಟೈಮ್ ಹತ್ರ ಬಂತು, ಹಾಗೆ ಹೇಗೆ ಅಂತೆಲ್ಲ ಮಾತುಕತೆ. ಆರೋಪಿಗಳು ಸಿಕ್ಬಿದ್ರು, ದಣಿಗಳು ಹಾಗೆ ಹೀಗೆ ಅಂತಂದೇಳಿ. ಮೊದಲನೇದಾಗಿ ಒಂದನ್ನ ನೀವು ಅರ್ಥ ಮಾಡ್ಕೋಬೇಕು, ಅಲ್ಲಿ ಅಸ್ಥಿ ಪಂಜರ ಸಿಕ್ಕ ತಕ್ಷಣ ಆರೋಪಿ ಸಿಕ್ಕಂಗಲ್ಲ. ಒಂದ್ಸಲ ಯೋಚನೆ ಮಾಡಿ ನೋಡಿ, ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ತು ಅಂತಂದ ತಕ್ಷಣ ನೀವು ಯಾರನ್ನ ಪಾಯಿಂಟ್ ಔಟ್ ಮಾಡಿ ಬೆರಳು ಮಾಡಿ ತೋರಿಸ್ತೀರೋ ಅವರು ನಾವಲ್ಲ ಅಂತ ಹೇಳೋವಂಥ ಅಧಿಕಾರ ಕೂಡ ಇದೆ. ಅಪ್ಪಿ ತಪ್ಪಿ ಅವರು ಅವ್ರಿಗೆ ಸಂಬಂಧಪಟ್ಟಂಥದ್ದು ಏನಾದರೂ ಅಲ್ಲಿ ಸಿಗಬೇಕಾಗತ್ತೆ ಅಷ್ಟೇ. ಅಪ್ಪಿತಪ್ಪಿ ಏನಾದರೂ ಕೇಸ್ಗೆ ನ್ಯಾಯ ಸಿಗಬೇಕು, ಈಗ ಸಮೀರ್ ಮಾಡಿದಂಥ AI ವಿಡಿಯೋದಲ್ಲಿ ಹೇಳ್ದಾಗೆ ಅದೆಲ್ಲ ನಿಜ ಆಗಿ ಯಾರನ್ನ ಆರೋಪಿ ಅಂತ ತೋರಿಸಿದ್ದ ಅವ್ರುಗಳಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದಾಗಿದ್ರೆ ಅದಕ್ಕೊಂದು ಚಾನ್ಸ್ ಇದೆ. ಅದೇನಪ್ಪ ಅಂತಂದ್ರೆ ಅಲ್ಲಿ ಸಿಗ್ತಕ್ಕಂಥ ಅಸ್ಥಿ ಪಂಜರಗಳು ಹೆಣ್ಣು ಮಕ್ಕಳದಾಗಿರ್ಬೇಕಾಗಿರುತ್ತೆ. ಅದು ಹೆಣ್ಣು ಮಕ್ಕಳದಾಗಿದ್ರೆ ಮಾತ್ರ ಆ ಒಂದು ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಅದೊಂದು 50 to 70% ಮಾತ್ರ ಇದಿದೆ. ಇದನ್ನ ಸ್ವಲ್ಪ ನೆನಪಲ್ಲಿ ಇಟ್ಕೋಬೇಕು. ಅಸ್ಥಿ ಪಂಜರ ಸಿಕ್ಕ ತಕ್ಷಣ ಎಲ್ಲ ಆಗ್ಬಿಡಲ್ಲ. ಅದರಲ್ಲೂ ಅಲ್ಲಿ ಸಿಕ್ಕಂಥದ್ದು ಗಂಡು ಮಕ್ಕಳದ್ದು ಹಾಗೆ ಏನೋ ಒಂದು ಸುದ್ದಿಗಳು ಕೂಡ ಬರ್ತಾ ಇದೆ, ಊಹಾಪೋಹಗಳು ಇನ್ನು ಓಡಾಡ್ತಾ ಇದೆ. ಪ್ರಾಪರ್ ಮಾಹಿತಿ ಇಲ್ಲ. ಯಾಕೆ ಅಂತಂದ್ರೆ ಎರಡೇ ದಿನದಲ್ಲಿ SIT report ಬರೋದಿಲ್ಲ. ಬಂದ್ರೆ ಒಂದು ಸಾರಿ FSL report ಬರೋದಿಲ್ಲ. ಅಪ್ಪಿತಪ್ಪಿ ಬಂದ್ರೆ ಅದನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ, ಬಂದಾಗ ನೋಡೋಣ. ಈಗ ನೆಕ್ಸ್ಟು ಬಂಗ್ಲೆಗುಡ್ಡದಲ್ಲಿ ಇಷ್ಟು ಸಿಕ್ತು. ಸಿಕ್ಕಿದ ಮೇಲೆ ಈಗ ವಾಪಸ್ ಸಾಕಷ್ಟು ಜನ ನೀವೆಲ್ಲ ಕೇಳ್ತಾ ಇದ್ದಿದ್ದು, ಈ ಸಾಕಷ್ಟು ಜನ ಕೇಳ್ತಾ ಇದ್ದಿದ್ದು ಅಂದ್ರೆ ಯಾರು ಅಂದ್ರೆ ಸಮೀರ್ಗೆ ಸಪೋರ್ಟ್ ಮಾಡ್ತಿದ್ದಂಥವ್ರು, ಗಿರೀಶ್ ಮಟ್ಟಣ್ಣವ್ರಿಗೆ ಸಪೋರ್ಟ್ ಮಾಡ್ತಿದ್ದಂಥವ್ರು, ಓವರ್ ಆಲ್ ಈ ಒಂದು ತಂಡಕ್ಕೆ ಈಗ ಅವ್ರುಗಳು ಹೇಳೋ ಪ್ರಕಾರ ಈ ತಂಡಕ್ಕೆ ಒಂದು ಬುರುಡೆ ಗ್ಯಾಂಗ್ ಅಂತ ಹೆಸರಿಟ್ಟಿದ್ದಾರೆ. ಯಾರ್ಯಾರಿಗೆ ಅಂತಂದ್ರೆ ಸಮೀರ್ ಅವರು ಮತ್ತೆ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಈ ಒಂದು ತಂಡಕ್ಕೆ ಅವರು ಬುರುಡೆ ಗ್ಯಾಂಗ್ ಅಂತ ಹೆಸರಿಟ್ಟಿದ್ದಾರೆ. ಈ ಬುರುಡೆ ಗ್ಯಾಂಗ್ ಅಂತ ಬಂದಿದ್ದು ಎಲ್ಲಿಂದ ಅಂತಂದ್ರೆ ಮೊದಲನೇದಾಗಿ ಸುಜಾತಾ ಭಟ್ ಅನ್ನೋ ಒಂದು ಅಜ್ಜಿ ಎಂಟ್ರಾಗಿ ದಿಕ್ಕು ತಪ್ಪಿಸಿದ ಮೇಲೆ, ಸುಳ್ಳು ಹೇಳಿದ ಮೇಲೆ, ಹೌದು, ಆ ಒಂದು ಟೈಮ್ನ ಕರೆಕ್ಟಾಗಿ ನೋಡಿಕೊಂಡು ಬುರುಡೆ ಗ್ಯಾಂಗ್ ಅಂತ ಹೆಸರಿಟ್ರು. ಸೊ ಆ ಒಂದು ತಪ್ಪು ಯಾರಿಂದ ಆಯಿತು, ಯಾರು ಕರ್ಕೊಂಡು ಬಂದರು, ಯಾರು ಮಾಡಿಸಿದ್ರು, ಯಾರಿಗೂ ಗೊತ್ತಿಲ್ಲ. ಎಲ್ಲ ಕೂಡ ಅಂತೆ ಕಂತೆ ನಿಂತ್ಕೊಂಡಿದೆ. ಈಗ ಮುಖ್ಯ ಮೇಯ್ನ್ ಪಾಯಿಂಟಿಗೆ ಬಂದರೆ ಇದ್ರ ಬಗ್ಗೆ ನಿನ್ನೆ ಕಿರಿಕ್ ಕೀರ್ತಿ ಅವರು ಎರಡು ಸಂದರ್ಶನ ಕೊಟ್ಟರು. ಒಂದು ನ್ಯೂಸ್ ಅಂಟ್ ಕರ್ನಾಟಕ, ಇನ್ನೊಂದು ಅವರ ಒಂದು ಸ್ವಂತ ಚಾನಲ್, ಅದರಲ್ಲಿ ಸಂದರ್ಶನ ಕೊಟ್ಟರು. ಎರಡರಲ್ಲೂ ಕೂಡ ಇದ್ದದ್ದು ಸೇಮ್, ಒಂದೇ ಟಾಪಿಕ್ಗೆ, ಒಂದೇ ಮಾಹಿತಿ. ಈಗ ಇವ್ರುಗಳು ವಾದ ಏನಪ್ಪಾ ಅಂತಂದ್ರೆ, ನೀವು ಇನ್ನು ಮುಂದೆ ಬುರುಡೆ ಗ್ಯಾಂಗ್ನ ನಂಬಬೇಡಿ ಅಂತ. ನಾನು ಅದಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳ್ಬಿಟ್ಟೆ, ಎರಡು ಗ್ಯಾಂಗ್ಗಳಿದೆ. ನೀವು ಎರಡು ಗ್ಯಾಂಗಲ್ಲಿ ಯಾವ ಒಂದು ಗ್ಯಾಂಗಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೂ ಕೂಡ ನೀವು ನನ್ನ ಒಂದು ವಿಡಿಯೋ ನೋಡಕ್ ಹೋಗ್ಬೇಡಿ. ಸೌಜನ್ಯ ಪ್ರಕರಣ ಹಾಗೆ ಅನ್ಯಾಯ ಆದವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದೇನಾದ್ರೂ ಇದ್ರೆ ಅಂಥವ್ರು ಮಾತ್ರ ವಿಡಿಯೋ ನೋಡಿ. ಯಾಕೆ ಅಂತಂದ್ರೆ ಇವ್ರು ಅವ್ರಿಗೆ ಬೈಕೊಳ್ಳೋದು, ಅವ್ರು ಇವ್ರಿಗೆ ಬೈಕೊಳ್ಳೋದು, ಈ ಗ್ಯಾಪಲ್ಲಿ ಸೌಜನ್ಯ ಅನ್ನೋ ಒಂದು ಹೆಸರು ಕಳೆದ್ಬಿಟ್ಟು ಹೋಗೋದು, ಎಲ್ಲೋ ಒಟ್ಟು ಕಣ್ಮರೆ ಆಗ್ಬಿಡೋದು. ಹಾಗಾಗಿ ಸೊ ಇವ್ರುಗಳ ಒಂದು ವಾದ ಏನಪ್ಪಾ ಅಂತಂದ್ರೆ, ಈಗ ಅವರು ಒಬ್ರು ಲಾಯರ್ ಜಗದೀಶ್ ಅನ್ಸುತ್ತೆ ಮೇ ಬಿ, ಅವರೇನೋ ನಿನ್ನೆ ಒಂದು ಅಫಿಷಿಯಲ್ ಆಗಿ ಮೇಲಿಂದಾನೆ ಇಲ್ಲಿ ಹೇಳ್ಬಿಟ್ಟಿದಾರಂತೆ, ಪಿತೂರಿ ಅಂತ ಅಲ್ಲವರೊಂದು ವರ್ಡ್ ಯೂಸ್ ಮಾಡಿದ್ದಾರೆ. ನಮ್ಮ ಲೋಕಲ್ ಆಡಿಯನ್ಸ್ಗೆ ಅರ್ಥ ಆಗಲ್ಲ ಅಂತ ನಾನೆಲ್ಲ ಲೋಕಲ್ ಆಗಿ ಹೇಳ್ತೀನಿ, ಕಾನ್ಸ್ಪರೆನ್ಸಿ ಅಂತ. ಸೊ ಕಾನ್ಸ್ಪರೆನ್ಸಿ ನಡೀತಾ ಇದೆ ಈ ಒಂದು ಕೇಸಲ್ಲಿ, ಹಾಗೆ ಹೀಗೆ ಅಂತ ಒಂದು ಮಾತುಕತೆ ಬಂದಿದೆ ಅಂತ. ನಾನು ಅದನ್ನು ಪೂರ್ತಿಯಾಗಿ ನೋಡಿದೆ. ಅವ್ರು ಹೇಳ್ತಾ ಇದ್ದಾರೆ, ಕಿರಿಕ್ ಕೀರ್ತಿ ಅವರು, ಕಾನ್ಸ್ಪರೆನ್ಸಿ ನಡೀತಾ ಇದೆ ಅಂತ. ಅವರೇ ಹೇಳಿದ ಮೇಲೂ ಕೂಡ ನೀವು ಇನ್ನೂ ಬುರುಡೆ ಗ್ಯಾಂಗ್ನ ನಂಬ್ತಾ ಇದ್ದೀರಾ ಅಂತಂದ್ರೆ ನಿಮ್ಮಂಥ ಮುಟ್ಟಾಳ್ರಿನ್ ಯಾರೂ ಇಲ್ಲ, ಮಬ್ಬುಗಳಾಗ್ಬಿಡಿ, ದಯವಿಟ್ಟು ಅವ್ರನ್ನ ದೂರ ಇಡಿ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್, ಒಂದು ವಿಚಾರದಲ್ಲಿ ಎರಡು ಗ್ಯಾಂಗ್ಗಳಿದೆ ಅಂತಂದ್ರೆ, ಒಂದು ಅಪೋಸಿಟ್ ಅವ್ರನ್ನ ನಂಬಬೇಡಿ, ನಮ್ಮನ್ನು ನಂಬಿ ಅಂತ ಹೇಳ್ಬೇಕು. ಇದೆಲ್ಲ ನಾವು ರಾಜಕೀಯದಲ್ಲಿ ನೋಡಿರ್ತೀವಿ, ಅವ್ರು ನಂಬೇಡಿ, ನೀವು ನಮ್ಮನ್ನು ನಂಬಿ ಅಂತ ಹೇಳ್ಬೇಕು. ಬಟ್ ಇವ್ರು ಹಂಗಲ್ಲ, ಇವ್ರು ಹಂಗಲ್ಲ. ಇವ್ರು ಹಂಗೆ ಹೇಳ್ತಿದಾರೆ ಅಂತಂದ್ರೆ, ಅವರನ್ನು ನಂಬಬೇಡಿ, ನಮ್ಮನ್ನು ನಂಬಬೇಡಿ. ಅಂದ್ರೆ ನಮ್ಮನ್ನು ನಂಬಿ ಅಂತ ನಾವು ಹೇಳ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು. It means ನನ್ನನ್ನು ನಂಬಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾರನ್ನೂ ನಂಬಾರ್ದು ಅಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ವಿಡಿಯೋ ಏನಕ್ಕೆ ನೋಡಬೇಕು? ನಾನು ಹೇಳೋದಿಷ್ಟೇ, ಅವ್ರ ಥರ ನಾನು ಹೇಳಕ್ ಹೋಗಲ್ಲ. ಎರಡೂ ಸಂದರ್ಶನಗಳನ್ನ ನೋಡಿ, ನಿಮಗೆ ಬುದ್ಧಿ ಇದೆ, ನೀವುಗಳು ದಡ್ರಲ್ಲ, ನೀವುಗಳು ಮಬ್ಬಲ್ಲ. ನೀವು ಸಂದರ್ಶನಗಳನ್ನ ನೋಡಿ, ಅವ್ರ ಕಡೆಯವ್ರು ಕೊಡೋದನ್ನು ನೋಡಿ, ಈ ಕಡೆಯವ್ರು ಕೊಡೋದನ್ನು ನೋಡಿ. ಈ ಎರಡೂ ಗ್ಯಾಂಗ್ಗಳ ಬಗ್ಗೆ ನಮ್ಮಂಥವ್ರು ಸೆಂಟ್ರಲ್ಲಿ ಇಬ್ಬರ ಒಂದು ವಾದ ಏನಿರುತ್ತೆ ಅದನ್ನ ತಗೊಂಡು ಬಂದು ಒಂದು ಕಡೆ ಒಂದು ವಾದ ಮಾಡ್ತೀವಿ, ಅದನ್ನು ನೋಡಿ. ಈ ಮೂರೂ ವಿವಾದಗಳನ್ನ ನೋಡಿದ ಮೇಲೆ ನಿಮ್ಗೇನು ಅನ್ಸುತ್ತೆ ಅದನ್ನು ನೀವು ಡಿಸೈಡ್ ಮಾಡಿ. ಯಾಕಂತಂದ್ರೆ ನಿಮಗೆ 18 ವರ್ಷ ದಾಟಿದೆ, ನೀವು ಯಾರದ್ದೋ ಮಾತುಗಳನ್ನ ಕೇಳಿ ನಂಬೋ ಅಂತ ಅವಶ್ಯಕತೆ ಇಲ್ಲ. ಮೆಜಾರಿಟಿಗೆ ಬಂದಿರ್ತೀರ, ಯಾರದ್ದೋ ಮಾತು ನಂಬೋ ಅಂತ ಅವಶ್ಯಕತೆ ಇಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಅವ್ರು ಹೇಳೋದು ಅದೇ ಆ ಒಂದು ಪ್ರಕರಣದಲ್ಲಿ ಹೇಳ್ತಾರೆ. ಹಾಗಾದ್ರೆ ಈ ಕಾನ್ಸ್ಪರೆನ್ಸಿನ ವರ್ಡ್ ಯಾಕೆ ಬಂತು, ಪಿತೂರಿ ನಡೀತಾ ಇದೆ ಇಲ್ಲಿ ಅಂತಂದೇಳಿ, ಷಡ್ಯಂತ್ರನ ಯಾಕೆ ನಡೀತಾ ಇದೆ, ಇದೆಲ್ಲ ಯಾಕೆ ಬಂತು ಅಂತಂದ್ರೆ ಅವ್ರು ಹೇಳಿದ್ದು ಸುಜಾತಾ ಭಟ್ ಅಜ್ಜಿ ಕೇಸ್ ಬಗ್ಗೆ. ಅಜ್ಜಿ ಕೇಸ್ದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹಿಂಗಾಗಿದೆ, ಇದರಲ್ಲಿ ಏನೋ ಒಂದು ಷಡ್ಯಂತ್ರ ನಡೆದಿದೆ, ಬ್ಯಾಕ್ ಟ್ರಾಪಲ್ಲಿ ಏನೋ ಆಗಿದೆ, ನಮಗೆ ಕಾಣದೇ ಇರೋಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ. ಸುಜಾತ ಭಟ್ ಅವರ ವಿಚಾರದಲ್ಲಿ ಷಡ್ಯಂತ್ರ ಆಗಿರ್ಬೋದು. ಯಾಕೆ ಅಂತಂದ್ರೆ ಅದು ಕಣ್ಮುಂದೆನೇ ಕಾಣಿಸ್ಬಿಡ್ತು ಲೈವಲ್ಲಿ, ಎಷ್ಟೋ ನ್ಯೂಸ್ ಚಾನೆಲ್ಗಳಲ್ಲಿ ಅಜ್ಜಿ ಎರಡೆರಡು ಥರ ಮಾತಾಡಿದ್ದು ನಾವು ಕಣ್ಣಾರೆ ನೋಡ್ಬಿಟ್ವಿ. ಬಟ್ ಅದು ಎಲ್ಲ ಕಡೆನೂ ವರ್ಕ್ ಆಗುತ್ತಾ? ಕಾನ್ಸ್ಪರೆನ್ಸಿ ಮೀನಿಂಗ್ಸ್ ಪಿತೂರಿ. ಪಿತೂರಿ ಒಂದು ಕಡೆ ಒಂದು ಸ್ಕೂಲ್ ಇದೆ ಅಂತಂದ್ರೆ ಓಕೆ, ಅಲ್ಲಿ ಸೆವೆಂತ್ ಅವ್ರಿಗೆ ಪಿತೂರಿ ನಡೀತಾ ಇರುತ್ತೆ, ಸೆವೆಂತ್ ಅವ್ರಿಗೆ ಒಂದು ಕಾನ್ಸ್ಪರೆನ್ಸಿ ಮಾಡ್ತಾ ಇರ್ತಾರೆ. ಹೈಸ್ಕೂಲ್ ಮಕ್ಕಳು ಓದ್ತಾ ಇರ್ತಾರೆ, ಹೈಸ್ಕೂಲ್ ಮಕ್ಕಳಿಗೆ ಜೆನ್ಯೂನ್ ಆಗಿರ್ತಕ್ಕಂಥ ಒಂದು ಶಿಕ್ಷಣ ಸಿಗ್ತಾ ಇರುತ್ತೆ. ಬಟ್ ಸೆವೆಂತ್ ಅವರಿಗೆ ಆ ಒಂದು ಫೆಸಿಲಿಟಿ ಸಿಗ್ತಾ ಇರಲ್ಲ. ಸೊ ಈಗ ಸ್ಕೂಲ್ ಬಗ್ಗೆ ನಾವು ರಿವ್ಯೂ ಕೊಡಬೇಕು. ನಾನು ಹೇಳ್ತೀನಿ, ಸೆವೆಂತ್ ಅವ್ರಿಗೆ ಕಾನ್ಸ್ಪರೆನ್ಸಿ ನಡೀತಾ ಇದೆ, ಅಲ್ಲೊಂದು ಪಿತೂರಿ ನಡೀತಾ ಇದೆ, ಅವ್ರಿಗೆ ಸರಿಯಾದ ವ್ಯವಸ್ಥೆ, ಸರಿಯಾದ ಫೆಸಿಲಿಟಿ ಸಿಗ್ತಾ ಇಲ್ಲ ಅಂತ. ಇನ್ನು ಮಿಕ್ಕಿದವ್ರಿಗೆಲ್ಲ ಸಿಗ್ತಾ ಇದೆ. ಇದನ್ನ ಒಪ್ಕೋಬೋದು, ಇದನ್ನ ಒಪ್ಕೋಬೋದು ಈ ಥರ ಆದರೆ. ಆದರೆ ಇಲ್ಲ ಇಲ್ಲ, ಈ ಸ್ಕೂಲಲ್ಲಿ ಒಂದು ಪಿತೂರಿ ನಡೀತಾ ಇದೆ ಅಂತಂದ್ರೆ ಅದು ಎಲ್ಲ ಮಕ್ಕಳಿಗೂ ಕೂಡ ಸಿಗಬೇಕಾದಂಥದ್ದು ಸಿಗ್ತಾ ಇಲ್ಲ, ಯಾರಿಗೆ ಸಿಕ್ಕಿದೆ ಅವ್ರಿಗೆ ಸಿಕ್ಕು ಕೂಡ ಉಪಯೋಗ ಇಲ್ಲ ಅನ್ನೋ ಥರ ಆಗೋಗುತ್ತೆ. ಓವರ್ ಆಲ್ ಅದು ಆ ಒಂದು ಶಾಲೆ ಹೆಸರನ್ನ ಕೆಡಿಸ್ಬೇಕು ಅನ್ನೋ ಥರ ಆಗೋಗುತ್ತೆ. Not even teachers. ನಾನು ಈ ಒಂದು ಕೇಸಲ್ಲಿ ಒಂದು ಸ್ಕೂಲನ್ನು ಎಕ್ಸಾಂಪಲ್ ಯಾಕೆ ತಗೋತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಇಲ್ಲಿ ಆಗಿರೋದು ಅದೇನೆ. ಸಮೀರ್ ಬಂದು AI video ಮಾಡಿದ್ದು, ಒಂದು ಶಾಲೆ ಇದೆ, ಆ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸ್ ಸರಿ ಇಲ್ಲ, ಟೀಚರ್ಸ್ ತಪ್ಪು ಮಾಡ್ತಾ ಇದ್ದಾರೆ, ಟೀಚರ್ಸ್ ಸಾಕಷ್ಟು ಜನ ಮಕ್ಕಳನ್ನ ತಿದ್ದಬೇಕು, ಸಾಕಷ್ಟು ಜನ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅವ್ರನ್ನ ನೋಡಿ ಸಾಕಷ್ಟು ಜನ ಬದಲಾಗ್ತಾರೆ, ಅವ್ರನ್ನ ಇನ್ಸ್ಪಿರೇಷನ್ ಅಂತ ತಗೋತಾರೆ, ಅವ್ರನ್ನ ದೇವರು ಅಂತ ನಂಬಿರ್ತಾರೆ. ಸೊ ಶಿಕ್ಷಣ ಕೊಡೋಂಥ ದೊಡ್ಡ ವ್ಯಕ್ತಿಗಳು ಅವರೇ ತಪ್ಪು ಮಾಡ್ತಾ ಇದ್ದಾರೆ ಅಂತ ಸಮೀರ್ AI video ತೋರಿಸ್ಕೊಟ್ಟಿದ್ದು. ಬಟ್ ಅದನ್ನ ನೆಕ್ಸ್ಟ್ ಒಂದು ವರ್ಗ ಬಂದು ಯಾವ ರೀತಿ ಡೈವರ್ಟ್ ಮಾಡ್ತು ಅಂತಂದ್ರೆ, ಇಲ್ಲ ಇಲ್ಲ ಇಲ್ಲ, ಆ ಶಾಲೆನೇ ಸರಿ ಇಲ್ಲ, ಸಮೀರ್ ಹೇಳಿದ್ದು ಆ ಶಾಲೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ, ನಮ್ಮ ಶಾಲೆ ನಾವು ಉಳಿಸ್ಕೋಬೇಕು, ಶಾಲೆ ಸರಿ ಇಲ್ಲ ಅಂತ ಯಾವತ್ತೂ ಕೂಡ ಸಮೀರ್ ಹೇಳಿಲ್ಲ. ಈಗ ಆ ಶಾಲೆಯಲ್ಲಿರ್ತಕ್ಕಂಥ ಹೆಸರು, ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಟೀಚರ್ಸ್ ಹೆಸರು, ಸೊ ಆ ಟೀಚರ್ಸ್ ಹೆಸರನ್ನ ಮೆನ್ಷನ್ ಮಾಡಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಬೋರೇಗೌಡ ಅಂತ ಇದ್ದ ಅಂತಂದ್ರೆ, ಆ ಬೋರೇಗೌಡ ಅನ್ನೋನು ಈ ರೀತಿ ತಪ್ಪು ಮಾಡ್ಬಿಡ್ದೆ ಅನ್ಕಂಡ್ರಿ ಅಂತಂದ್ರೆ ಜನಕ್ಕೆ ಅರ್ಥ ಆಗಲ್ಲ. ಇಂಥ ಸ್ಕೂಲಲ್ಲಿ ಇಂಥ ಟೀಚರ್ ಆಗಿದ್ದಂಥ ಇಷ್ಟನೇ ಕ್ಲಾಸ್ ಮಕ್ಕಳಿಗೆ ಟೀಚ್ ಮಾಡ್ತಿದ್ದಂಥ ಬೋರೇಗೌಡ ಮಾಡಿದ ತಪ್ಪು ಕಣ್ರಿ ಇದು ಅಂತ ಹೇಳಲೇಬೇಕು, ಅವಾಗಲೇ ಜನಕ್ಕೆ ಅರ್ಥ ಆಗೋದು. ಸೊ ಹಾಗಾಗಿ ಆ ಶಾಲೆ ಹೆಸರನ್ನ ಕೂಡ ಸಮೀರ್ ತಗೋತಾನೆ, ಅದು ತಪ್ಪಾಗೋಯ್ತು. ಎರಡನೇ ತಪ್ಪು ಗಿರೀಶ್ ಮಠಣ್ಣವರು ಮಾಡಿದಂಥ ತಪ್ಪೇನು ಗೊತ್ತಾ?